ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಮಾರ ಚಲವಾದಿ, ಹಾಸನ. GanakaRanga ರಿಜಿಸ್ಟರ್ಡ್ ಧಾರವಾಡ ಇವರು ಆಯೋಜಿಸಿರುವ ಪ್ರಜಾಪ್ರಭುತ್ವದ ಮಹಾತಾಯಿ ಭಾರತ ಶೀರ್ಷಿಕೆಯ ಲೇಖನ ಸ್ಪರ್ಧೆ. ನನ್ನ ಲೇಖನದ ಶೀರ್ಷಿಕೆ ಎಲ್ಲರೂ ಒಪ್ಪಿ ಅಪ್ಪಿಕೊಳ್ಳುವ ಭಾರತದ ಸಂವಿಧಾನ. ಭಾರತವು ಸ್ವಾತಂತ್ರ್ಯ ಪಡೆದ ವರ್ಷ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ಜನಸಂಖ್ಯೆ ಮೂವತ್ತೈದು ಕೋಟಿ ಆಗಿತ್ತು. ಇಷ್ಟು ಬೃಹತ್ ಗಾತ್ರದ ದೇಶಕ್ಕೆ ಸಂವಿಧಾನದ ಅವಶ್ಯಕತೆ ಇತ್ತು. ಅದಕ್ಕೂ ಮೊದಲು ನಾವೆಲ್ಲ ಮನುಸ್ಮೃತಿ, ವೇದ, ಪುರಾಣಗಳ ಆಶಯದಂತೆ ಬದುಕುತ್ತಿದ್ದೆವು. ಈ ನೆಲದ ಮೇಲೆ ಜೀವಿಸುವ ಯಾವುದೇ ವ್ಯಕ್ತಿಗಳು ಅಥವಾ ಜೀವಿಗಳು ಅವುಗಳ ಮೂಲಭೂತ ಹಕ್ಕುಗಳಿಂದ ವಂಚಿತರಾಗಬಾರದು. ಇದು ಪ್ರಕೃತಿಯ ಮೂಲಭೂತ ನಿಯಮ. ಅದರಲ್ಲೂ ಮಾನವನಿಗೆ ಅವನ ಎಲ್ಲ ಮಾನವ ಹಕ್ಕುಗಳು ದೊರಕಬೇಕು. ಹಾಗಾದರೆ ಮಾತ್ರ ಅವನಿಗೆ ಅವನು ವಾಸಿಸುತ್ತಿರುವ ದೇಶ ಅಥವಾ ಸಮಾಜದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ಅರ್ಥ. ಇಲ್ಲದಿದ್ದರೆ ಆ ಸ್ವಾತಂತ್ರ್ಯಕ್ಕೆ ಅರ್ಥವೇ ಇಲ್ಲದಂತಾಗುತ್ತದೆ. ಹಾಗಾಗಿ ಭಾರತದ ಸಂವಿಧಾನ ಬರೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದರೆ ಕೇವಲ ಈ ದೇಶವನ್ನು ಆಳುವ ವರ್ಗಗಳಿಗೆ ಮಾತ್ರ ಸ್ವಾತಂತ್ರ್ಯ ಸಿಕ್ಕಿದಂತೆ, ಹಾಗಾಗಿ ಈ ದೇಶದಲ್ಲಿ ಬದುಕುತ್ತಿರುವ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಸಿಗಬೇಕಾದರೆ ಭಾರತಕ್ಕೆ ರಾಜಕೀಯ ಸ್ವಾತಂತ್ರ್ಯದ ಜೊತೆ ಸಾಮಾಜಿಕ ಸ್ವಾತಂತ್ರ್ಯವೂ ಸಿಗಬೇಕು ಎಂದು ಹೋರಾಡಿದರು. ಈ ದೇಶದಲ್ಲಿ ವಾಸಿಸುವ ಪ್ರತಿ ವ್ಯಕ್ತಿಗೂ ಅವನ ಜಾತಿ, ಧರ್ಮ, ಲಿಂಗ, ಹುಟ್ಟಿದ ಸ್ಥಳಗಳ ತಾರತಮ್ಯವಿಲ್ಲದೆ ಶಿಕ್ಷಣ, ರಾಜಕೀಯ ಅಧಿಕಾರ, ಸಂಪತ್ತು ಮುಂತಾದವುಗಳೆಲ್ಲದರಲ್ಲಿಯೂ ಸಮಾನ ಅವಕಾಶ ಮತ್ತು ಸಮಾನ ಹಕ್ಕುಗಳು ಸಿಗಬೇಕೆಂದು ಪ್ರಬಲವಾಗಿ ಪ್ರತಿಪಾದಿಸಿದರು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆಯ ಮೇಲೆ ಭಾರತದ ಆದರ್ಶ ಸಮಾಜ ನಿರ್ಮಾಣವಾಗಬೇಕೆಂದು ನಂಬಿದ್ದ ಡಾಕ್ಟರ್ ಅಂಬೇಡ್ಕರ್ ಅವರು ಇವುಗಳನ್ನು ಪ್ರತಿಪಾದಿಸುವ ಭಾರತದ ಸಂವಿಧಾನವನ್ನು ರಚಿಸಿದರು.
ಸಂವಿಧಾನ ರಚನೆಗೂ ಮೊದಲು ಭಾರತದಲ್ಲಿ ತಾಂಡವವಾಡುತ್ತಿದ್ದ ಜಾತೀಯತೆ, ವರ್ಣಸಂಕರ, ಮೇಲು ಕೀಳು, ಅಸಮಾನತೆ ಇವುಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಣ್ಣಾರೆ ಕಂಡಿದ್ದರು ಹಾಗೂ ಅನುಭವಿಸಿದ್ದರು. ತುಳಿತಕ್ಕೊಳಗಾದವರ ನೋವು, ಹತಾಶೆ, ಹಸಿವು, ಬಡತನ, ಕಣ್ಣೀರು ಎಲ್ಲವನ್ನೂ ಸ್ವತಃ ಅನುಭವಿಸಿ ನೊಂದಿದ್ದರು. ಈ ಎಲ್ಲ ಕಾರಣಗಳಿಂದಾಗಿ ಈ ದೇಶದ ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗಬೇಕೆಂದು ಆಶಿಸಿದ್ದರು. ಹಾಗಾಗಿ ಜಗತ್ತಿನಲ್ಲಿಯೇ ಸರ್ವಶ್ರೇಷ್ಠ ಸಂವಿಧಾನವಾಗಿ ಭಾರತದ ಸಂವಿಧಾನ ಹೊರಹೊಮ್ಮಿದೆ. ಈ ಭೂಮಿಯ ಮೇಲೆ ಹುಟ್ಟುವ ಪ್ರತಿಯೊಬ್ಬ ವ್ಯಕ್ತಿಗೂ ತಾನು ನೆಮ್ಮದಿಯಿಂದ, ಆತ್ಮಗೌರವದಿಂದ ಹಾಗೂ ಸ್ವಾಭಿಮಾನದಿಂದ ಬದುಕಬೇಕೆಂದು ಬಯಸುತ್ತಾನೆ. ಇವುಗಳು ಅವನು ಪ್ರ ಇವುಗಳು ಅವನ ಪ್ರಕೃತಿದತ್ತ ಹಕ್ಕುಗಳು ಹೌದು. ಈ ರೀತಿ ಬದುಕಬೇಕಾದರೆ ಅಂತಹ ಸಮಾಜದಲ್ಲಿ ನೀತಿ ನಿಯಮಗಳಿರಬೇಕು, ಕಟ್ಟು ಕಟ್ಟಳೆಗಳಿರಬೇಕು. ಇಂತಹ ನಿಯಮ ಕಟ್ಟು ಕಟ್ಟಳೆಗಳನ್ನು ಕಾನೂನುಗಳೆಂದು ಕರೆಯಲಾಗುತ್ತದೆ. ಈ ಕಾನೂನುಗಳನ್ನು ಜಾರಿ ಮಾಡುವ ಕೆಲಸ ಸರ್ಕಾರಕ್ಕೂ, ಇವುಗಳನ್ನು ಉಲ್ಲಂಘಿಸಿದವರನ್ನು ಶಿಕ್ಷಿಸುವ ಅಧಿಕಾರ ನ್ಯಾಯಾಲಯಗಳಿಗೂ ಇರುತ್ತದೆ. ಇಂತಹ ಸರ್ಕಾರಗಳು ಯಾವ ರೀತಿ ರಚನೆ ಆಗಬೇಕು, ಅವುಗಳು ಯಾವ ರೀತಿ ಕೆಲಸ ನಿರ್ವಹಿಸಬೇಕು, ನ್ಯಾಯಾಲಯಗಳು ಯಾವ ನಿರ್ದೇಶನದಡಿ ಶಿಕ್ಷೆ ಜಾರಿ ಮಾಡಬೇಕು ಸೇರಿದಂತೆ ದೇಶದ ಸಮಗ್ರ ಏಳಿಗೆಗೆ ಮತ್ತು ಎಲ್ಲ ಜೀವಿಗಳ ರಕ್ಷಣೆಗಾಗಿ ಕೆಲಸ ನಿರ್ವಹಿಸುವ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಸೇರಿದಂತೆ ದೇಶದ ಇಡೀ ವ್ಯವಸ್ಥೆಗೆ ನಿರ್ದೇಶನ ನೀಡುವುದೇ ಈ ದೇಶದ ಸಂವಿಧಾನ. ಸಂವಿಧಾನಕ್ಕಿಂತ ಯಾವ ಸಂಸ್ಥೆ ಅಥವಾ ಅಂಗ ಮತ್ತು ಯಾವ ವ್ಯಕ್ತಿಯೂ ದೊಡ್ಡವನಲ್ಲ. ಸಂವಿಧಾನವೇ ಪರಮೋಚ್ಚ. ಪ್ರಪಂಚದ ಬೇರೆ ಬೇರೆ ದೇಶಗಳ ಸಂವಿಧಾನಕ್ಕೆ ಹೋಲಿಸಿದರೆ ಭಾರತ ಸಂವಿಧಾನದಲ್ಲಿ ನಾಗರಿಕರಿಗೆ ಮಾನವ ಹಕ್ಕುಗಳು, ಮಹಿಳಾ ಸ್ವಾತಂತ್ರ್ಯ ಮತ್ತು ಮೂಲಭೂತ ಹಕ್ಕುಗಳನ್ನು ಹೆಚ್ಚು ಕಲ್ಪಿಸಲಾಗಿದೆ. ಹಾಗಾಗಿ ಭಾರತದಲ್ಲಿ ವಾಸಿಸುವ ಪ್ರಜೆಗಳು ಬೇರೆಲ್ಲ ದೇಶಗಳಿಗಿಂತ ಹೆಚ್ಚು ಸ್ವಾತಂತ್ರ್ಯ ಮತ್ತು ಸಮಾನತೆ ಹೊಂದಿರುತ್ತಾರೆ. ಭಾರತದ ಸಂವಿಧಾನವು ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳನ್ನು, ಹನ್ನೆರಡು ಪರಿಚ್ಛೇದಗಳನ್ನು, ಇಪ್ಪತ್ತೆರಡು ಭಾಗಗಳನ್ನು ಮತ್ತು ಆರು ಪರಿಶಿಷ್ಟಗಳನ್ನು ಹೊಂದಿದ್ದು ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಸಂವಿಧಾನದಲ್ಲಿ ನಾಲ್ಕು ಬಗೆಗಳಿವೆ. ಒಂದು ಲಿಖಿತ, ಎರಡು ಅಲಿಖಿತ, ಮೂರು ನಮ್ಯ ಮತ್ತು ಅನಮ್ಯ.
ನಮ್ಮ ಸಂವಿಧಾನವನ್ನು ಬರೆಯಲು ಎರಡು ವರ್ಷಗಳು, ಹನ್ನೊಂದು ತಿಂಗಳು ಮತ್ತು ಹದಿನೇಳು ದಿನಗಳನ್ನು ತೆಗೆದುಕೊಳ್ಳಲಾಗಿದೆ. ಸಂವಿಧಾನವನ್ನು ಸಂಪೂರ್ಣ ಬರೆದು ಮುಗಿಸಿ ನಾಲ್ಕನೇ ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಂವಿಧಾನ ರಚನಾ ಸಮಿತಿಗೆ ಸಲ್ಲಿಸಲಾಯಿತು. ನಂತರ ಆರು ತಿಂಗಳ ಕಾಲ ಚರ್ಚೆಯ ನಂತರ ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೊಳಿಸಲಾಯಿತು. ಪ್ರಸ್ತುತ ಪ್ರಪಂಚದ ಲಿಖಿತ ಸಂವಿಧಾನಗಳಲ್ಲಿ ಭಾರತದ ಸಂವಿಧಾನ ಅತ್ಯಂತ ಶ್ರೇಷ್ಠವಾದದ್ದು ಎಂದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಅಂದಿನ ಅಮೆರಿಕಾದ ಮುಖ್ಯ ನ್ಯಾಯಾಧೀಶರು ಹೇಳಿದ್ದಾರೆ. ಭಾರತದ ಸಂವಿಧಾನದ ಪ್ರಕಾರ ಭಾರತದಲ್ಲಿ ಪರಮಾಧಿಕಾರವು ಅಂತಿಮವಾಗಿ ಪ್ರಜೆಗಳಿಗೆ ಸೇರಿದೆ. ಭಾರತದ ಸಂವಿಧಾನವು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಆತ್ಮಗೌರವವನ್ನು ಎತ್ತಿ ಹಿಡಿದಿದೆ. ಆ ಆತ್ಮಗೌರವಕ್ಕೆ ಧಕ್ಕೆ ಉಂಟಾದರೆ ಅವನು ನೇರವಾಗಿ ನ್ಯಾಯಾಲಯಕ್ಕೆ ಹೋಗಬಹುದು. ಆತ್ಮಗೌರವ ಆತ್ಮಗೌರವ ಪ್ರತಿ ವ್ಯಕ್ತಿಯ ಪ್ರಥಮ ಮೂಲಭೂತ ಹಕ್ಕಾಗಿರುತ್ತದೆ ಎಂದು ಸಂವಿಧಾನ ಘೋಷಿಸಿದೆ. ಇವೆಲ್ಲ ಕಾರಣಗಳಿಂದಾಗಿ ಭಾರತದ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಮಹಾತಾಯಿ ಭಾರತ ಎಂದು ನಿರ್ವಿ ನಿರ್ವಿವಾದವಾಗಿ ನಾವೆಲ್ಲ ಭಾರತೀಯರು ಎದೆ ತಟ್ಟಿ ಹೇಳಬಹುದು. ಅವಕಾಶಕ್ಕಾಗಿ ಧನ್ಯವಾದಗಳು.